ನಮಸ್ಕಾರ ವೀಕ್ಷಕರೇ, ನಮ್ಮ ಇಂದಿನ ವಾಸ್ತುವಿನ ವಿಷಯ ಸಾಲು ದಾಟಿದ ಮನೆ. ಏನಿದು ಸಾಲು ದಾಟಿದ ಮನೆ? ಇದು ಸಾಮಾನ್ಯವಾಗಿ ಎರಡು ಸ್ಥಳಗಳಲ್ಲಿ ಈ ರೀತಿಯ ಮನೆಗಳು ಸೃಷ್ಟಿಯಾಗುತ್ತವೆ. ಒಂದು ಹಳ್ಳಿಗಳ ವಾತಾವರಣದಲ್ಲಿ ಅಥವಾ ಮೇಜರ್ ಮಾರ್ಕೆಟ್ ಅನ್ನುವಂತಹ ಕೆಲವೊಂದು ಪ್ರದೇಶಗಳಲ್ಲಿ ಅಲ್ಲಿ ಜಾ ಸ್ಥಳಕ್ಕೆ ಹೆಚ್ಚು ಬೆಲೆ ಇರುವುದರಿಂದ ಒಂದರ ಪಕ್ಕ ಒಂದೊಂದು ಕಟ್ಟಡಗಳನ್ನು ಕಟ್ಟುತ್ತಾ ಹೋಗುತ್ತಾರೆ. ಹಾಗೆಯೇ ಹಳ್ಳಿಗಳಲ್ಲಿ ಸಾಲು ಮನೆಗಳು ಎಂದು ಹೇಳುತ್ತೇವಲ್ಲ, ಅಂದರೆ ಎರಡು ಮನೆಗಳ ಮಧ್ಯೆ ಒಂದು ವಾಲ್ ಕಾಮನ್ ವಾಲ್ ಆಗಿರುತ್ತೆ. ಹಾಗೆ ಸಾಕಷ್ಟು ಮನೆಗಳು ಒಂದು ಇಪ್ಪತ್ತೈದು, ಮೂವತ್ತು, ಐವತ್ತು, ನೂರು ಈ ರೀತಿ ಮನೆಗಳನ್ನು ಮಾಡಿಕೊಂಡಿರ್ತಾರೆ. ಆದರೆ ಅದರಲ್ಲಿ ಕೆಲವೊಂದು ಮನೆಗಳು ಆ ಮನೆಯ ಸಾಲನ್ನು ಬಿಟ್ಟು ಮುಂದೆ ಬಂದಿರುವಂತಹ ಅವಕಾಶಗಳು, ಆ ಸಾಲನ್ನು ಬಿಟ್ಟು ಒಳಹೋದಂಥ ಅವಕಾಶಗಳು ಕಂಡು ಬರುತ್ತವೆ. ಇಲ್ಲಿ ಉತ್ತರ ಭಾಗದಲ್ಲಿ ರಸ್ತೆ ಇದ್ದಾವಾಗ ಸಾಲು ದಾಟಿದ ಮನೆ ಇದ್ದರೆ ತುಂಬ ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತದೆ. ಏಕೆಂದರೆ ಉತ್ತರಕ್ಕೆ ರಸ್ತೆ ಇದ್ದಾವಾಗ ಸಾಲು ದಾಟಿದ ಮನೆ ಬಂದಾವಾಗ ಒಂದು ಭಾಗದಿಂದ ಪೂರ್ವ ಈಶಾನ್ಯ, ಮತ್ತೊಂದು ಭಾಗದಿಂದ ಪಶ್ಚಿಮ ವಾಯವ್ಯದ ಬೀದಿ ನೋಟ ಉಂಟಾಗಿ ಆ ಮನೆ ಹೆಚ್ಚು ಪ್ರತಿಫಲವನ್ನು ಕೊಡುತ್ತದೆ. ಹಾಗೆಯೇ ಪೂರ್ವದ ರಸ್ತೆಯಲ್ಲಿ ಸಾಲು ಮನೆಯನ್ನು ದಾಟಿದವಾಗ ಅಥವಾ ಸಾಲು ದಾಟಿದ ಮನೆ ಬಂದಾವಾಗ ಅಲ್ಲಿ ಉತ್ತರ ಈಶಾನ್ಯ, ದಕ್ಷಿಣ ಆಗ್ನೇಯದ ಸ್ವಲ್ಪ ಬೀದಿ ನೋಟ ಉಂಟಾಗಿ ಹೆಚ್ಚು ಪ್ರತಿಫಲವನ್ನು ಕೊಡುತ್ತದೆ. ಆದರೆ ಇದೇ ಸಾಲು ದಾಟಿದ ಮನೆ ದಕ್ಷಿಣಕ್ಕಿದ್ದಾವಾಗ ಅಥವಾ ಪಶ್ಚಿಮಕ್ಕೆ ಇದ್ದಾವಾಗ ಸಾಕಷ್ಟು ಸಮಸ್ಯೆಯನ್ನು ಕೊಡುತ್ತದೆ. ದಕ್ಷಿಣಕ್ಕಿದ್ದಾವಾಗ ಸಾಲು ದಾಟಿದ ಮನೆ ದಕ್ಷಿಣ ಭಾಗದಲ್ಲಿ ಮುಂದೆ ಬಂದರೆ ಎಡಗಡೆ ಭಾಗದಿಂದ ಬರುವಂತಹ ಬೀದಿಯ ನೋಟ ಪೂರ್ವ ಆಗ್ನೇಯದ ಬೀದಿ ನೋಟವಾಗಿ ಸಾಕಷ್ಟು ಸಂಸಾರಕ್ಕೆ ತೊಂದರೆಯನ್ನು ಕೊಟ್ಟರೆ, ಪಶ್ಚಿಮದಿಂದ ಬರುವಂತಹ ಬೀದಿಯ ನೋಟ ಆರೋಗ್ಯಕ್ಕೆ, ಮನೆಯ ಯಜಮಾನನಿಗೆ ತೊಂದರೆಯನ್ನು ಕೊಡುತ್ತದೆ. ಅಂತೆಯೇ ಪಶ್ಚಿಮ ಭಾಗದಲ್ಲಿ ಇರುವಂತಹ ಸಾಲು ದಾಟಿದ ಮನೆಯ ಪರಿಣಾಮ ಅಲ್ಲಿ ಉತ್ತರ ಭಾಗದಿಂದ ಬರುವಂತಹ ಬೀದಿ ನೋಟ ಉತ್ತರ ವಾಯುವ್ಯದ ಬೀದಿ ನೋಟವಾಗಿ ಪರಿಣಾಮಗೊಳ್ಳುತ್ತದೆ. ದಕ್ಷಿಣದಿಂದ ಬರುವಂಥದ್ದು ದಕ್ಷಿಣ ನೈಋತ್ಯದ ಬೀದಿ ನೋಟವಾಗಿ ಪರಿವರ್ತನೆಗೊಳ್ಳುತ್ತದೆ. ಈ ಎರಡೂ ಪರಿಣಾಮಗಳಿಂದ ಆ ಮನೆಯ ಮೇಲೆ ಹೆಚ್ಚಿನ ಪ್ರಮಾಣದ ತೊಂದರೆಯಾಗುತ್ತದೆ. ಹಾಗಾಗಿ ಈ ಸಾಲು ದಾಟಿದ ಮನೆಗಳು ಬಂದಾವಾಗ ಸೂಕ್ಷ್ಮವಾಗಿ ಗಮನಿಸಿಕೊಂಡು ತಜ್ಞ ವಾಸ್ತು ತಜ್ಞರಿಂದ ಸಂಪರ್ಕಿಸಿ ಅದನ್ನು ಸರಿ ಮಾಡಿಕೊಳ್ಳುವುದು ತುಂಬ ಸೂಕ್ತ. ಆಗೋದಿಲ್ಲ, ಲಾಭ ಎಷ್ಟೇ ಬಂದರೂ ಚಿಂತೆ ಇಲ್ಲ. ಹಾಗಾಗಿ ಮನೆಗಳನ್ನು ನಿರ್ಮಿಸಿಕೊಳ್ಳುವಾಗ ವಾಸಕ್ಕಿಂತಲೂ ಮುಂಚೆ ಆ ಮನೆಯ ಫಲಾಫಲಗಳು ಯಾವ ರೀತಿ ಇರುತ್ತದೆ ಎನ್ನುವುದನ್ನು ಪರೀಕ್ಷಿಸಿ ನೋಡಿಕೊಂಡು ಆ ಮನೆಗೆ ವಾಸಕ್ಕೆ ಹೋಗುವುದು ಸೂಕ್ತ.